ಸರ್, ಬಾಳೆ ಬಂಗಾರದ ಬೆಳೆ, ಬಾಳೆ ಚಿನ್ನದಂತಹ ಬೆಳೆ ಅಂತ ಎಷ್ಟೋ ಜನ ಹೇಳಿದ್ದನ್ನ ಕೇಳಿದೆ ಸರ್.
ಹೌದು,
ನಿಮ್ಮನ್ನು ನೋಡಿದ ಮೇಲೆ ನೀವು ಬಾಳೆ ಸಾಹುಕಾರರು ಅಂತ ನನಗೆ ಅನಿಸ್ತಾ ಇದೆ.
ಈ ಬಾಳೆನಲ್ಲಿ ಅತಿ ಹೆಚ್ಚು ಲಾಭ ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಆ ಬಾಳೆನಲ್ಲಿ ಬೆಳೆದು ಲಾಸ್ ಆಗಿರೋದು ತುಂಬಾ ಕಡಿಮೆ. ನಾನು ತೋಟದಲ್ಲಿ ಯಾವುದೇ ಗಿಡಕ್ಕೆ ಒಂದೇ ಒಂದು ರೋಗ ಇಲ್ಲ. ನನಗೆ ಪ್ರತಿದಿನ ಬರ್ತೀನಿ, ಪ್ರತಿದಿನ ಇಂಟ್ರೆಸ್ಟ್.
ಅಂದ್ರೆ ಪ್ರತಿದಿನ ನೀವು ಗಿಡದ ಜೊತೆ ಮಾತಾಡ್ತೀರಾ,
ಫ್ಯಾಕ್ಟ್ರಿ ಎಸ್ ಫ್ಯಾಕ್ಟ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ನಾನು, ಇದಕ್ಕೂ ಇಂಪಾರ್ಟೆನ್ಸ್ ಕೊಡ್ತೀನಿ.
ಅದೇ ತರ.
ಅವಾಗ ಮಾತ್ರ ನೀವು ವ್ಯವಸಾಯ ಮಾಡೋಕ್ಕಾಗೋದು.
ಮೇಜರ್ ಕೆಲಸ ಏನಪ್ಪಾ ಅಂದ್ರೆ ಅದಕ್ಕೆ ಸರಿಯಾದಂತಹ ಗೊಬ್ಬರವನ್ನ ವಹಿಸ್ಕೊಡ್ಬೇಕು, ನೀರು.
ಗೊಬ್ಬರ ಕೊಡಬೇಕು, ಆಮೇಲೆ Water management. ಬೇರೆ ಬೆಳೆಗಳು ಕಂಪೇರ್ ಮಾಡಿದಾಗ ಇದರಲ್ಲಿ ಅಂತ ಕೆಲಸ ಬರಲ್ಲ. ಒಂದು ಎಕರೆಗೆ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷ ತನಕ ಖರ್ಚು ಬರುತ್ತೆ. ಒಂದು ಎಕರೆಗೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ತನಕ ಬರುತ್ತೆ.
ಹ್ಮ್
ಬರೀ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಸಿಕ್ಕರು ನಿಮ್ಗೆ ಹದಿನೈದು ನಾಲ್ಕು ಅರವತ್ತು ಆರು ಲಕ್ಷ ರೂಪಾಯಿ ಆಯ್ತು. ನಿಮ್ ಖರ್ಚೆಲ್ಲ ಹೋದ್ರು ಎರಡು ಲಕ್ಷ ಖರ್ಚು ಹೋಗ್ಲಿ, ನಾಲ್ಕು ಲಕ್ಷ ಬೇಡ ನಿಮ್ಗೆ ಎರಡೂವರೆ ಲಕ್ಷಗಿಂತ ಕಮ್ಮಿ ನಿಮ್ಗೆ ಕಡಿಮೆ ಆಗಲ್ಲ. ನನಗೆ ಅವರೇಜ್ ಹದಿನೈದು ಕೆಜಿ ಬರೋ ಬಂದಿದೆ.
ಹದಿನೈದು ಕೆಜಿ ಬರ್ತದೆ.
ಈಗ ಒಂದ್ ಎಕರೆ ಜಮೀನು ಇದೆ ಅಂದ್ರೆ ಅವನು ಒಂದು ಹತ್ತು ಕುಂಟೆ ಜಮೀನಿಗೆ ಹಾಕ್ಬೇಕು ಅವನು ಬಾಳೆನ. ಇದನ್ನ ಎರಡರಿಂದ ಮೂರು ಬೆಳೆ ಬೆಳಿಬೋದು.
ಹ್ಮ್
ಆಕ್ಚುಲಿ ಮೊದಲನೇ ಬೆಳೆ ಬಂದು ನಿಮ್ಗೆ ಹೆಚ್ಚಿನ ಖರ್ಚಿರುತ್ತೆ, ಒಂದು ಎಕರೆಗೆ ಒಂದು ಕಾಲು ಒಂದೂವರೆ ಲಕ್ಷ ತನಕ ಹೋಗುತ್ತೆ.
ಹ್ಮ್ ಹ್ಮ್
ಎರಡನೇ ಬೆಳೆ ಇದೆಯಲ್ಲ ಅದು ತುಂಬಾ ಕಡಿಮೆ ಖರ್ಚು, ಅದೇ ಆದಾಯ ನಿಮ್ಗೆ. ನೀಟಾಗಿ ಮೇಂಟೈನ್ ಮಾಡಿದ್ರೆ ಮೂರನೇ ಬೆಳೆನ ಬೆಳಿಬೋದು, ನಿಮ್ಗೆ ಇನ್ನೂ ಆದಾಯ.
ಹಾ ಹಾ ಹ್ಮ್
ರೈತರು ಈ ತರನೇ ಒಂದು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರೆ ಆದಾಯಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಅವತ್ತೇ ಕಟಾವು, ಅವತ್ತೇ ದುಡ್ಡು.
ಅವತ್ತೇ ದುಡ್ಡು ನಿಮ್ಗೆ, ಅದೊಂದು ಅಡ್ವಾಂಟೇಜ್ ಇದು ಬಾಳೆದೆಲ್ಲ.
ಹ್ಮ್ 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 ಒಳ್ಳೆ ಮಾರ್ಕೆಟಿಂಗ್ ಆಟೋಮೆಟಿಕ್.
ಬಾಳೆದೆಲ್ಲ ಯಾರು ಸಾಲ ಕೊಡಕ್ ಹೋಗಲ್ಲ. ಏಲಕ್ಕಿ ಬಾಳೆಗೆಲ್ಲ ಮಾರ್ಕೆಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ
ಆಮೇಲೆ ಎಲ್ಲಾ ಹಬ್ಬಗಳಲ್ಲಿ ಅತಿ ಹೆಚ್ಚು ಉಪಯೋಗವಂತ ಒಂದು ಏಲಕ್ಕಿ ಬಾಳೆ ಇದು.
ಏಲಕ್ಕಿ ಬಾಳೆ.
ಈ ಒಂದು ರೈನ್ ಗನ್ ಕಾನ್ಸೆಪ್ಟ್ ಅಲ್ಲಿ ಅಡಾಪ್ಟ್ ಮಾಡಿದೆ.
ಆತ್ಮೀಯ ರೈತ ಬಾಂಧವರೇ, ಒಂದು ಕೃಷಿ ಕುಟುಂಬದಲ್ಲಿ ಹುಟ್ಟಿ ಇಂಜಿನಿಯರಿಂಗ್ ಪದವಿಯನ್ನ ಪಡ್ಕೊಂಡು ಅವರು ಬೆಂಗಳೂರಿಗೆ ಬಂದು ಎರಡು ಫ್ಯಾಕ್ಟರಿಗಳನ್ನ ಕಟ್ಟಿ ನೂರಾರು ಜನಕ್ಕೆ ಕೆಲಸವನ್ನ ಕೊಡೋದು ಅಲ್ದಲೇನೆ ಹದಿನೇಳು ಎಕರೆ ಕೃಷಿ ಭೂಮಿಯನ್ನ ಬೆಂಗಳೂರು ಸುತ್ತಮುತ್ತ ತೆಗೆದುಕೊಂಡು ಆ ಕೃಷಿಯ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ತೊಡಸ್ಕೊಂಡಿರ್ತಕ್ಕಂತಹ ವಿಶೇಷ ವ್ಯಕ್ತಿಯನ್ನು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅಂತವರೇ ನಮ್ಮ ಲೋಕೇಶ್ ಸರ್.
ನಾನು ಮೂಲತಃ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಅರು ಗ್ರಾಮದವರು.
ಸರ್, ಬಾಳೆನ ಬಂಗಾರದ ಬೆಳೆ ಅಂತಾರೆ, ಬಾಳೆ ಬೆಳೆದು ಸಾಹುಕಾರ ಆದ ಅಂತ ಹೇಳ್ತಾರೆ, ಬಾಳೆನ ಚಿನ್ನದ ಬೆಳೆ ಅಂತ ಹೇಳ್ತಾರೆ. ನೀವು ಸತತವಾಗಿ ಆರು ವರ್ಷದಿಂದ ಬಾಳೆ ಬೆಳೀತಾ ಇದ್ದೀರಾ. ಜಿ ನೈನ್ ಇರ್ಬೋದು, ಏಲಕ್ಕಿ ಇರ್ಬೋದು, ತಮ್ಮ ಅನುಭವ ಏನು ಸರ್?
ನೋಡಿ, ನಾನು ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡೋದು ಪಚ್ಚಬಾಳೆ ಜಿ ನೈನ್. ಇಲ್ಲಿ ಒಂದು ಹೋಬಳಿ ಸೆಂಟ್ರಿಗೆ ಒಂದು ಸ್ಕೀಮ್, ಆ್ಯಕ್ಚುಲಿ ಒಂದು ಎಕರೆ ನಲವತ್ತೈದು ಸಾವಿರದಂಗೆ ಗೌರ್ಮೆಂಟಿಂದ ಸಹಾಯಧನ ಅಂತ ಕೊಟ್ಟರು. ಅವಾಗ ನಾನು ಸ್ಟಾರ್ಟ್ ಮಾಡೋದು. ಬೇರೆ ಬೆಳೆಗಳು ಕಂಪೇರ್ ಮಾಡಿದಾಗ ಇದರಲ್ಲಿ ಅಂಥ ಕೆಲಸ ಬರಲ್ಲ. ಒಂದು ಎಕರೆಗೆ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷ ತನಕ ಖರ್ಚು ಬರುತ್ತೆ. ಒಂದು ಎಕರೆಗೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ತನಕ ಬರುತ್ತೆ.
ಹ್ಮ್
ನೀವು ಹೆಂಗೆ ಲೆಕ್ಕ ಹಾಕಿ, ಈ ನೀವು ಹಬ್ಬ ಟೈಮ್ಗಳೆಲ್ಲ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಸಿಗುತ್ತೆ.
ಹ್ಮ್ ಹ್ಮ್
ಅದೇ ನೀವು ಬರೀ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸಿಕ್ಕರು ನಿಮಗೆ ಹದಿನೈದು ನಾಲ್ಕು ಅರವತ್ತು ಆರು ಲಕ್ಷ ರೂಪಾಯಿ ಆಯಿತು. ನಿಮ್ಮ ಖರ್ಚೆಲ್ಲ ಹೋದ್ರೂ ಎರಡು ಲಕ್ಷ ಖರ್ಚು ಹೋಗಲಿ, ನಾಲ್ಕು ಲಕ್ಷ ಬೇಡ, ನಿಮ್ಗೆ ಎರಡೂವರೆ ಲಕ್ಷಗಿಂತ ಕಮ್ಮಿ ನಿಮಗೆ ಕಡಿಮೆ ಆಗಲ್ಲ. ಯಾವಾಗ ಚೆನ್ನಾಗಿ ಬೆಳೆದು ಯಾವುದೇ ರೋಗ ಇಲ್ಲದೆ ಆದಾಗ. ಆ ರೋಗ ಇಲ್ಲದೇ ನಿಮಗೆ ತರ್ಟಿ ರುಪೀಸಿಂದ ಫಾರ್ಟಿ ರುಪೀಸ್ ಒಂದು ಕೆ ಜಿ ಸಿಕ್ಕಿ ಹದಿನೈದು ಕೆ ಜಿ ಒಂದು ಗೊನೆ ಬಂದರೆ ನಿಮಗೆ ಮಿನಿಮಮ್ಮು ಮೂರಿಂದ ನಾಲ್ಕು ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ನನ್ನ ಅನುಭವ, ನಾನು ಮಾಡಿಟ್ಟಿದ್ದೀನಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಮತ್ತು ನಾನು ಈಗ ಬೆಳೆದು ನೀವು ನೋಡ್ತಾ ಇದ್ದೀರಾ ಇಲ್ಲಿ ಈ ಗೊನೆಗಳೆಲ್ಲ ಹನ್ನೆರಡು ಚಿಪ್ಪು, ಹೌದು ಹನ್ನೆರಡು ಚಿಪ್ಪು ಹದಿಮೂರು ಚಿಪ್ಪು ಬಂದಿದೆ.
ಸರ್, ಎಲ್ಲ ಗೊನ್ನೆ ಬಂದ್ಬಿಡಿದಾವೆ ಆಲ್ರೆಡಿ.
ಇವೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ತನಕ ಬರುತ್ತೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಎಂಟು ತಿಂಗಳಿಗೆ ಬಂದಿದೆ, ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಬೇಕು, ಹನ್ನೊಂದು ತಿಂಗಳು ಕಟಾವು ಬರುತ್ತೆ ಇದು.
ಹ್ಮ್ ಸರ್, ಬಾಳೆ ಹಾಂ ಎಂಟು ತಿಂಗಳು ಬಂದಿದೆ ಭಾಳ. ಹಾಂ, ಹನ್ನೊಂದು ತಿಂಗಳಿಗೆ ಕಟಾವು ಬರುತ್ತೆ.
ಹಾಂ ಬರುತ್ತೆ. ಆ ಟೈಮಲ್ಲಿ ನಮಗೆ ವರಮಹಾಲಕ್ಷ್ಮಿ, ಗಣೇಶನ ಹಬ್ಬ ಅವು ಇವೆಲ್ಲ ಸ್ಟಾರ್ಟ್ ಆಗ್ತವೆ.
ಹ್ಞೂ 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 ಹ್ಞೂ
ಸೊ ಬೆಳೆ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ.
ಮಿನಿಮಮ್ ಎರಡೂವರೆ ಲಕ್ಷ ಗ್ಯಾರಂಟಿ ರೈತರಿಗೆ ಸಿಕ್ಕೇ ಸಿಗುತ್ತೆ.
ಮಿನಿಮಮ್ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಸಿಗುತ್ತೆ ಅದು ಕರೆಕ್ಟಾಗಿ ವ್ಯವಸಾಯ ಮಾಡಬೇಕು ಟೈಮ್ ಟೈಮ್ಗೆ.
ಹ್ಞೂ
ಯಾಕೆ ನೋಡಿ, ನಾವು ಟೈಮ್ ಟೈಮ್ಗೆ ಒಬ್ಬ ಮನುಷ್ಯನಿಗೆ ಟೈಮ್ ಟೈಮ್ ಊಟ ಮಾಡಿದಾಗಲೇ ಯಾವುದೇ ರೋಗ ಇರಲ್ಲ.
ನೀರು ಕೊಡಬೇಕು. ಹ್ಞೂ
ಹಾಗೆ ಇದಕ್ಕೆ ಟೈಮ್ ಟೈಮ್ಗೆ ನೀವು ವ್ಯವಸಾಯ ಮಾಡಿದಾಗ ಇದಕ್ಕೆ ಯಾವುದೇ ಒಂದು ರೋಗಗಳು ಅಟ್ಯಾಕ್ ಆಗಲ್ಲ.
ಕೊರತೆ ಇರಲ್ಲ ಪೌಷ್ಟಿಕ. ಕೆಲವೊಬ್ರು ಎಂಟು ಕೆ ಜಿಯಿಂದನೂ ಬೆಳೀತಾರೆ ಒಂದು ಗೊನೆಯಲ್ಲಿ, ಕೆಲವೊಬ್ರು ಹತ್ತು ಇಪ್ಪತ್ತು ಕೆ ಜಿ ತನಕನೂ ಬೆಳೆದಿದ್ದಾರೆ.
ಹೌದು
ಏನು ಗುಟ್ಟು ನೀವು ಒಳ್ಳೆ ಬಾಳೆಯನ್ನ ತೆಗಿಬೇಕು ಅಂತ?
ನೋಡಿ, ಎಂಟು ಕೆ ಜಿ ಬರೋಂಥದ್ದು ಹೆಂಗೆ ಅಂದರೆ ಅವ್ರ ವ್ಯವಸಾಯ ಅಷ್ಟೊಂದು ಚೆನ್ನಾಗಿ ಮಾಡಿರಲ್ಲ, ಅಥವಾ ಕೆಲವೊಂದು ಭೂಮಿನೂ ಆ ಥರ ಇರಲ್ಲ ಅನ್ಸುತ್ತೆ.
ಹ್ಞೂ
ಫಲವತ್ತತೆ ನಾವು ಮಾಡ್ಕೊಂಡಿರ್ತೀವೋ ಅಥವಾ ಅದು ಹಂಗಿರುತ್ತೋ ಗೊತ್ತಿಲ್ಲ. ನೀವು ಹೆಂಗೆ ಮಾಡಿದ್ರು ಫಸ್ಟ್ ಬೆಳೆನಲ್ಲಿ ಹದಿನೈದು ಕೆ ಜಿ ತನಕನೂ ಬರುತ್ತೆ, ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರುತ್ತೆ, ಹದಿನೈದು ಕೆ ಜಿ ಬರುತ್ತೆ.
ಸರಾಸರಿ ಹದಿನೈದು ಕೆ ಜಿ ಎಲ್ಲ ಬಂದೇ ಬರುತ್ತೆ. ಹ್ಞೂ
ಕರೆಕ್ಟಾಗಿ ತರ್ಟಿ ಫೈವ್ ಡೇಸ್ಗೆ ನೀವು ಎಲ್ಲ ಗೊಬ್ಬರ ಕೊಟ್ಕೊಂಡು ಕರೆಕ್ಟಾಗಿ ನೀರನ್ನು ವ್ಯವಸಾಯ ನೀರೆಲ್ಲ ಕೊಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಹೋದರೆ ನಿಮ್ಗೆ ಹದಿನೈದು ಕೆ ಜಿ ಅವರೇಜ್ ಬಂದೇ ಬರುತ್ತೆ. ನನಗೆ ಅವರೇಜ್ ಹದಿನೈದು ಕೆ ಜಿ ಬರೋ ಬಂದಿದೆ.
ಹದಿನೈದು ಕೆ ಜಿ ಬರ್ತದೆ.
ಆಮೇಲೆ ಇಲ್ಲಿ ನೋಡಿ, ಎಲ್ಲ ಗೊನೆ ಬಂದಿದೆ, ಹದಿಮೂರು ಅದು ಹನ್ನೆರಡು ಹದಿಮೂರು ಚಿಪ್ ಮೇಲೆ ಇದೆ.
ಹನ್ನೆರಡು ಚಿಪ್ ಬಂದಿದೆ.
ಆಲ್ಮೋಸ್ಟ್ ಇವೆಲ್ಲ ಒಂದೇ ಕಾನ್ಸ್ಟೆಂಟ್ ಬಂದಿದ್ದಾವೆ. ಯಾಕೆಂದರೆ ಒಂದೇ ಥರ ನೀರು ಬೀಳ್ತದೆ, ಗೊಬ್ಬರನೂ ಅಷ್ಟೇ ಒಂದೇ ಥರ ಕೊಟ್ಟಿದ್ದೀನಿ ನಾನು.
ಹ್ಞೂ
ಅದರಿಂದ ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಇದೆ ನಿಮಗೆ.
ಒಂದು ಏಳು ಎಕರೆಯಲ್ಲಿ ಏನು ಹಾಕಿದ್ದೀರಾ ಬಾಳೆ ಎಲ್ಲ ಕಡೆ ನೋಡ್ಕೊ ಬಂದ್ವಿ, ಒಂದು ಬಾಳೆಗೂ ಒಂಚೂರು ರೋಗ ಇಲ್ಲ. ಇದರ ಗುಟ್ಟೇನು, ಹೇಗೆ ನಿವಾರಣೆ ಮಾಡ್ಬೇಕು ಅಂತ ನಮ್ಮ ರೈತರಿಗೆ ತಿಳಿಸ್ಕೊಡಿ ಸರ್.
ನೋಡಿ, ಈಗ ಸರಿಯಾದ ಟೈಮಿಗೆ ನಾವು ಊಟ ಮಾಡಲ್ಲ ಅಂದರೆ ನಮ್ಗೆ ಗ್ಯಾಸ್ಟ್ರಿಕ್ ಬರುತ್ತೆ, ಇಲ್ಲ ಇಲ್ಲಿ ಬೇರೆ ಥರ ರೋಗ ಅಟ್ಯಾಕ್ ಆಗುತ್ತೆ. ಅಂದರೆ ಟೈಮ್ ಟೈಮ್ಗೆ ನಾವು ಊಟ ಮಾಡಿರೋ ಮಾಡಿದ್ರೆ ಯಾವುದೇ ರೋಗ ಬರಲ್ಲ. ಸೊ ಅದೇ ರೀತಿ ನಾವು ಟೈಮ್ ಟೈಮ್ಗೆ ನಾವು ವ್ಯವಸಾಯ ಮಾಡಿದ್ರೆ, ಅಂದರೆ ಗೊಬ್ಬರ ಕೊಡೋದಿರ್ಬೋದು, ಆಮೇಲೆ ವಾಟ್ರ್ ವಾಟ್ರ್ ಕೊಡೋದಿರ್ಬೋದು, ಕರೆಕ್ಟಾಗಿ ಕೊಟ್ಟರೆ ಅವಕ್ಕೇನಾಗುತ್ತೆ ಅಂದರೆ ಆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ, ಅದು ಎಲ್ಲೂ ಕೊರತೆ ಕಾಣಬಾರ್ದು ಅದಕ್ಕೆ. ಸೊ ಅದೊಂದು ಪಾಯಿಂಟ್. ಇನ್ನೊಂದೇನೆಂದರೆ, ನಾನು ನೀರು ಹೆಂಗೆ ಮಾಡ್ತೀನಿ ಅಂದರೆ ಕೆಳಗಡೆ ಹಾಯಿಸ್ತಾ ಇಲ್ಲ, ನಂದು ಮೇಲ್ಗಡೆನೇ ಬೀಳುತ್ತೆ.
ಆಯ್ಸಲ್ಲ ಹಂಗೆ. ಹ್ಞೂ
ಮೇಲ್ಗಡೆನೇ ಬಿದ್ದಾಗ ಏನಾಗುತ್ತೆ ಅಂದರೆ ಮಳೆ ಬಿದ್ದಂಗೆ ಅದು ಮಳೆ ಬಿದ್ದಾಗ ಎಷ್ಟೋ ಏನು ಆ ಸೊಳ್ಳೆಗಳಿರ್ಬೋದು, ಹುಳುಗಳಿರ್ಬೋದು, ಅದು ನಾವು ಏನು ಡ್ಯಾಮೇಜ್ ಮಾಡೋಂಥ ಅಂಶಗಳು ಇರ್ತವೆ, ಅವೆಲ್ಲ ಸಾಯ್ತಾ ಹೋಗ್ತವೆ. ಮತ್ತು ಸುಳಿಗೆ ಬೀಳುತ್ತೆ ನೀರು.
ಸುಳಿಗೆ ಬೀಳ್ತದೆ,
ಸುಳಿ ಬೀಳೋದ್ರಿಂದ ಯಾವುದೇ ಗಿಡಗಳು ನೋಡಿ ಬುಷಿಯಾಗಿರ್ಬೇಕು ಅಂದರೆ ಸುಳಿಗೆ ನೀರು ಬೀಳಬೇಕು. ಈಗ ಏಕೆಂದರೆ ಮಳೆಗಾಲದಲ್ಲಿ ನೋಡಿ ಎಲ್ಲ ಸುಳಿಗೆ ಬೀಳೋದ್ರಿಂದ ಎಲ್ಲ ಗಿಡಗಳು ತುಂಬ ಬುಷಿಯಾಗಿರ್ತವೆ, ಚೆನ್ನಾಗಿರ್ತವೆ.
ಚೆನ್ನಾಗಿ ಬರ್ತವೆ.
ಸೊ ಆ ಕಾನ್ಸೆಪ್ಟಲ್ಲಿ ನಾನು ವಾಟರ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಂದು ಯಾವ್ದು ನನ್ನ ತೋಟದಲ್ಲಿ ಯಾವುದೇ ಗಿಡಕ್ಕೆ ಒಂದೇ ಒಂದು ರೋಗ ಇಲ್ಲ ನನಗೆ. ನಾನು ಇವನ್ ಸ್ಪ್ರೇನೂ ಮಾಡಿಲ್ಲ, ಯಾವುದೇ ಮೆಡಿಸಿನ್ ಸ್ಪ್ರೇನೂ ಮಾಡಿಲ್ಲ, ಸ್ಪ್ರೇನೂ ಮಾ ಈ ಥರ ಮಾಡಿದ್ದೀನಿ, ಇಲ್ಲಿ ಈ ಥರ ಮಾಡ್ಕೊಬಂದಿದ್ದೀನಿ.
ಒಂದು ಸ್ಪ್ರೇನು ಮಾಡ್ದಲೇ ಯಾವ ರೋಗನೂ ಇಲ್ದಲೇ ಈ ಥರ ಮಾಡ್ಕೋಬಹುದು. ಬಾಳೆಯಲ್ಲಿ ಪ್ರತಿಯೊಂದು ಕಂದು ನೋಡಿದ್ರು ಕೂಡ ಎಲ್ಲ ಜಿ ನೈನ್ ಬಾಳೆ ತರ ದಪ್ಪ ದಪ್ಪವಾಗಿ ಒಳ್ಳೆ ಹೆಲ್ದಿಯಾಗಿ ಬಾಳೆ ಕಂದುಗಳು ಬಂದಿದ್ದಾವೆ. ಇದರ ಗುಟ್ಟೇನು ಸರ್?
ಸ್ಟಾರ್ಟಿಂಗು ದನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ. ಅದ್ರ ಮೇಲ್ಗಡೆ ಮಣ್ಣೇನಿದೆ ಆ ಮಣ್ಣುಗಳನ್ನ ಚೇಂಜ್ ಮಾಡ್ತಾ ಬರ್ತೀನಿ ನಾನು.
ಓಕೆ, ಹಿಂಗೆ ಚೇಂಜ್ ಮಾಡ್ತಾ ಇರ್ತೀವಿ.
ಓಕೆ, ಫಸ್ಟ್ ಒಂದು ಇತ್ತ ಫಸ್ಟ್ ಒಂದು ಇತ್ತ ಅದ್ರ ಮೇಲೆ ಗೊಬ್ಬರ ಹಾಕಿದ್ನ, ಅದ್ರ ಮೇಲ್ಗಡೆ ಇನ್ನೊಂದು ಮಣ್ಣು ಹಾಕಿದ್ನ, ಅದ್ರ ಮೇಲೆ ಗಿಡ ನೆಟ್ಟಿದ್ನ, ಮತ್ತೆ ಏನು ನಾನು ಹೊರಗಡೆ ಮಣ್ಣಿದೆ ಅದನ್ನ ಹಾಕ್ತಾ ಹೋಗ್ತೀನಿ ನಾನು.
ಹಾಂ, ಇನ್ನೊಂದ್ಸರಿ ಮಣ್ಣು. ಹ್ಞೂ
N P N P K combination ಗೊಬ್ಬರ ಹಾಕ್ತೀನಿ, ಇಲ್ಲ ಕೊಟ್ಟಿಗೆ ಗೊಬ್ಬರ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಆಮೇಲೆ ಅದ್ರ ಮೇಲೆ ಮಣ್ಣು ಹಾಕ್ತೀನಿ ಮಣ್ಣು ಹಾಕ್ತೀನಿ.
ಅದ್ರ ಮೇಲೆ ಮತ್ತೆ ಮಣ್ಣು ಹಾಕ್ತೀರಾ? ಓಕೆ.
ಸೊ ಈ ಮಣ್ಣುಗಳು ಚೇಂಜ್ ಆಗ್ತಾ ಇರ್ತದೆ. ಅದಕ್ಕೆ ಆ ಚೇಂಜ್ ಆಗೋದ್ರಿಂದ ಏನಾಗುತ್ತೆ, ಆಟೋಮೆಟಿಕಲಿ ಅದಕ್ಕೆ ಬೇಕಾದಂಥ ಎಲ್ಲ ಲವಣಾಂಶಗಳು ಅದಕ್ಕೆ ಸೇರ್ತಾ ಹೋಗುತ್ತೆ.
ಹ್ಮ್
ಡಿಫ್ರೆಂಟ್ ಡಿಫ್ರೆಂಟ್ ಅನುಕೂಲ ಆಗಿರುತ್ತೆ.
ಅಂದ್ರೆ ಬೇರ್ ಕೊಡ್ಲಿಕ್ಕೆ ಎಲ್ಲ ಅನುಕೂಲ ಆಗ್ತದೆ, ಸ್ಟ್ರಾಂಗ್ ಆಗ್ತದೆ.
ಆಮೇಲೆ ಸ್ಟ್ರಾಂಗು ಇರುತ್ತೆ ನಿಮಗೆ, ಹಿಂದೆ ಡೆಪ್ತಿಂದ ಬರೋದ್ರಿಂದ ಸ್ಟ್ರಾಂಗು ಇರುತ್ತೆ. ಆ ಆ ಒಂದು ಮಣ್ಣು ಚೇಂಜ್ ಆಗೋದ್ರಿಂದ ಅದು ಒಂಥರ ಅಷ್ಟು ಹೆಲ್ತಿಯಾಗಿ, ಅಷ್ಟು ದಪ್ಪವಾಗಿ, ಪುಷ್ಟವಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅದೇ ನಿಮ್ಮನ್ನು ನೋಡಿದ ಮೇಲೆ ನೀವು ಬಾಳೆ ಸಾಹುಕಾರರು ಅಂತ ನನಗೆ ಅನಿಸ್ತಾ ಇದೆ. ಈ ಯುವಕರಿಗೆ ಬಾಳೆ ಬೆಳೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅತಿ ಸಣ್ಣ ರೈತರು ಇರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ, ಮತ್ತು ಹೆಚ್ಚಿಗೆ ಜಮೀನು ಹೊಂದಿರೋರು ಇರ್ತಾರೆ. ಅತಿ ಸಣ್ಣ ರೈತರಿಗೆ ಹೇಳ್ತಾ ಬರ್ತೀನಿ, ಯಾಕೆಂದ್ರೆ ಚಿಕ್ಕರಿಂದ ದೊಡ್ಡದು ಹೋಗ್ಬೇಕದು. ಈಗ ಒಂದು ಎಕರೆ ಜಮೀನು ಇದೆ ಅಂದರೆ ಅವನು ಒಂದು ಹತ್ತು ಕುಂಟೆ ಜಮೀನಿಗೆ ಹಾಕ್ಬೇಕು ಅವನು ಬಾಳೆನ.
ಹ್ಮ್ ಅಂದ್ರೆ ಒಂದ್ ಎಕರೆಗೆ ಫುಲ್ ಹಾಕ್ಬಾರ್ದು.
ಆ ಹಾಕ್ಬಾರ್ದು, ಉಳಿದಕ್ಕೆ ಅವ್ರಿಗೆ ಏನೋ ಮೂಲ ಬೆಳೆ ಇರ್ತವೆ ಅದನ್ನ ಹಾಕಬೇಕು. ಆ ಹತ್ತು ಕುಂಟೆನಲ್ಲಿ ಅವನೇ ವ್ಯವಸಾಯ ಮಾಡಿ, ಅವನೇ ಬೆಳೆದು, ಅವನೇ ಅದನ್ನು ತಗೊಂಡೋಗಿ ಮಾರಬೇಕು. ಯಾಕೆಂದ್ರೆ ಬೇರೆ ಈಗ ನನಗೆ ಟೈಮ್ ಇಲ್ಲ, ಯಾಕೆಂದ್ರೆ ನಾನು ತುಂಬ ಲಾರ್ಜ್ ಸ್ಕೇಲ್ ಮಾಡಿದ್ದೀನಿ, ಅದರಿಂದ ನಾನು ಎಲ್ಲ ತಗೊಂಡೋಗಿ ಮಾರೋಕ್ಕಾಗಲ್ಲ ಒಬ್ಬನೇ ಹೋಗಿ.
ಹ್ಮ್
ಹತ್ತು ಕುಂಟೆನಲ್ಲಿ ನೀವು ಮಾಡಿದಾಗ ಕಡಿಮೆ ಅಂದರೆ ಒಂದು ಇನ್ನೂರೈವತ್ತು ಗಿಡ ನೆಡ್ಬೋದು ನೀವು. ಇನ್ನೂರೈವತ್ತು ಗಿಡಕ್ಕೆ ನೀವು ಏನಿಲ್ಲ ಅಂದ್ರೂ ಒಂದು ಮೂರು ಟನ್ ತನಕ, ಮೂರು ಮೂರುವರೆ ಟನ್ ಟನ್ ತನಕ ತೆಗಿಬೋದು, ಬಾಳೆ ತೆಗಿಬೋದು.
ಬಾಳೆ ತೆಗಿಬೋದು.
ಮೂರುವರೆ ಟನ್ಗೆ ನೀವು ಇವತ್ತೊಂದು ಐವತ್ತು ರೂಪಾಯಿ ಅಂತ ಅಂದ್ರೂ ಎಷ್ಟಾಗುತ್ತೆ ನಿಮಗೆ? ಒಂದೂವರೆ ಲಕ್ಷ, ಎರಡು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ತನಕ ನಿಮ್ಗೆ ಸಿಗುತ್ತೆ.
ಒಂದೂವರೆ ಲಕ್ಷ ಎರಡು ಲಕ್ಷ ಲಕ್ಷದಲ್ಲಿ ನೋಡ್ಬೋದು ಹತ್ತು ಕುಂಟೆಲಿ.
ಲಕ್ಷದಲ್ಲಿ ನೋಡ್ಬೋದು ಹತ್ತು ಕುಂಟೆನಲ್ಲಿ.
ಹ್ಮ್ ಹ್ಮ್
ನೀವು ಅದನ್ನು ನೀವೇ ಮಾರಿದ್ರೆ, ನೀವೇ ಮಾರಿ ಅಪಾರ್ಟ್ಮೆಂಟ್ಗಿರ್ಬೋದು ಅಥವಾ ಸಂತೆಗಳಿರ್ಬೋದು, ನೀವೇ ತಗೊಂಡೋಗಿ ಮಾಡಿದ್ರೆ ಅವಾಗ ಏನಾಗುತ್ತೆ, ನಾವೀಗ ಇಲ್ಲಿ ನಲ್ವತ್ತು ರೂಪಾಯಿ ಕೊಡ್ತಾರೆ, ನೀವು ಅಲ್ಲಿ ಅರವತ್ತು ರೂಪಾಯಿ ಕೊಡ್ಬೋದು.
ಹ್ಮ್
ಅಂದರೆ ನೀವು ಹತ್ತು ಕುಂಟೆಗೆ ಬೆಳೆದಿರೋದು ಹದಿನೈದು ಕುಂಟೆಗೆ ಬೆಳ್ದಂಗೆ ಆಯಿತು, ಬೆಳ್ದಂಗೆ ಆಯ್ತು, ನಿಮಗೆ ಲಾಭ ಆಯ್ದಂಗೆ ಆಯಿತು.
ಹದಿನೈದು ಕುಂಟೆ ಅಷ್ಟು ಬೆಳೆದಷ್ಟು ಲಾಭ ಆಗ್ತದೆ. ಹ್ಮ್
ಸೊ ಆ ರೀತಿ ನೀವು ಮಾಡಿದಾಗ ಈ ಬಾಳೆನಲ್ಲಿ ಅತಿ ಹೆಚ್ಚು ಲಾಭ ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಈ ಇದರಲ್ಲಿ ಏನಪ್ಪ ಅಂತ ಅಂದರೆ, ನಿಮ್ಮಲ್ಲಿಗೆ ಬರ್ತಾರೆ, ಹುಡಿಕೊಂಬರ್ತಾರೆ ತಗೊಂಡೋಗೋಕ್ಕೆ, ಇಲ್ಲೇ ದುಡ್ಡು ಕೊಟ್ಟು ಹೋಗ್ತಾರೆ.
ಹುಡ್ಕೊಂಬಂತ ತಗೊಂಡು ಹೋಗಕ್ಕೆ
ನೀವೇನು ಮಾರ್ಕೆಟ್ ಹುಡಿಕೊಂಡು ಹೋಗ್ಬೇಕಾಗಿಲ್ಲ ನೀವು. ಅದರಿಂದ ಬಾಳೆನಲ್ಲಿ ಬೆಳೆದು ಲಾಸ್ ಆಗಿರೋದು ತುಂಬ ಕಡಿಮೆ, ತುಂಬ ಕಡಿಮೆ. ಅವರು ಸರಿ ವ್ಯವಸಾಯ ಮಾಡಿರ್ಕಿಲ್ಲ ಅಷ್ಟೇ, ಮಾಡಿರಲ್ಲ ಅಷ್ಟೇ.
ಸರಿಯಾಗಿ ಮಾಡಿರಲ್ಲ,
ಜುಲೈಯಿಂದ ಸೆಪ್ಟೆಂಬರ್ ತಿನ್ ತನಕ ನೀವು ನಾಟಿ ಮಾಡಿದ್ರೆ ಅದು ನಿಮಗೆ ಕರೆಕ್ಟಾಗಿ ನೆಕ್ಸ್ಟು ಜುಲೈಯಿಂದ ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ಕಲ ಕಟಾವು ಕಂಪ್ಲೀಟ್ ಆಗುತ್ತೆ. ಆ ಟೈಮಲ್ಲಿ ನಿಮಗೆ ಎಲ್ಲ ಹಬ್ಬಗಳಿದಾವೆ ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಇದೆ, ಗಣೇಶನ ಹಬ್ಬ ಇದೆ, ಮತ್ತು ಆಯುಧ ಪೂಜೆ ಇದೆ, ದಸರಾ ಇದೆ, ನೆಕ್ಸ್ಟು ದೀಪಾವಳಿ ಬರುತ್ತೆ. ಅದಷ್ಟುವೇ ಎಲ್ಲ ಎಲ್ಲ ದೇವ್ರುಗಳಿಗೂ ಈ ಏಲಕ್ಕಿ ಬಾಳೆನ ಯೂಸ್ ಮಾಡ್ತಾರೆ.
ಅಷ್ಟು ಕವರ್ ಆಗ್ಬಿಡ್ತದೆ. ಹ್ಮ್
ಅವಾಗ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಒಂದೊಂದ್ಸಲ ಎಪ್ಪತ್ತು ಎಂಬತ್ತು ರೂಪಾಯಿ ತೋಟದಲ್ಲೇ ಕೊಟ್ಟಿದ್ದಾರೆ ರೈತರಿಗೆ.
ಓಹೋ.
ನೀವು ಒಂದು ಕೆ ಜಿ ಎಪ್ಪತ್ತು ಎಂಬತ್ತು ರೂಪಾಯಿ ಕೊಟ್ಟರೆ ಒಂದು ಒಳ್ಳೆ ಆದಾಯ ಅದು. ಒಂದು ಗೊನೆ ಬಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ತನಕ ಹೋಗುತ್ತೆ ಇದು.
ಹ್ಮ್
ಆ ಟೈಮಲ್ಲಿ July to August or September, August end September first ಆ ಟೈಮಲ್ಲಿ ನೀವು ವ್ಯವಸಾಯ ಮಾಡಿದ್ರೆ,
ಹ್ಮ್ ಆಗ ಗಿಡ ನಾಟಿ ಮಾಡಬೇಕು. ಹ್ಮ್
ನಾಟಿ ಮಾಡಿದ್ರೆ ನಿಮಗೆ ಒಳ್ಳೆ ಬೆಳೆ ಬರುತ್ತೆ.
ಸರ್, ಬಾಳೆ ಇಷ್ಟು ಚೆನ್ನಾಗಿ ಬಂದಿದೆ. ಈ ಬಾಳೆ ಕಂದುಗಳನ್ನ ಎಲ್ಲಿಂದ ತಂದ್ರಿ, ಮತ್ತೆ ಹೇಗೆ ಈ ಗಿಡನ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸ್ಪೇಸಿಂಗ್ ಎಷ್ಟು ದೂರಕ್ಕೆ ನೆಟ್ಟಿದ್ದೀರಾ ಅಂತ ಒಂಚೂರು ತಿಳಿಸ್ಕೊಡಿ ಸರ್.
ನೋಡಿ, ನಾನು ಇದನ್ನು ಆರೋಳ್ಳಿ ಹತ್ರ ಕನಕಪುರ ರೋಡದು ನೆಟ್ಟಿಗೆರೆ ಅಂತಿದೆ, ಆ ಒಂದು ನರ್ಸರಿಯಿಂದ ತಗೊಂಬಂದೆ. ಒಂದು ಗಿಡಕ್ಕೆ ಇಪ್ಪತ್ತೆರಡು ರೂಪಾಯಿ ಆ್ಯಕ್ಚುಲಿ, ಇಪ್ಪತ್ತೆರಡು ರೂಪಾಯಿ.
ಇಪ್ಪತ್ತೆರಡು ರೂಪಾಯಿ. ಹಾಂ. ಹ್ಮ್
ನಾನು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತ ಆರು ಅಡಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಆರು ಅಡಿ ಅಂತರದಲ್ಲಿ ಇದು ಸ್ಟ್ಯಾಂಡರ್ಡ್ ಆ್ಯಕ್ಚುಲಿ.
ಸರ್, ಇದು ಒಂದೇ ವರ್ಷದ ಬೆಳೆನಾ ಈ ಒಂದು ಕಟಾವಾದ್ಮೇಲೆ ಹೋಗ್ಬಿಡ್ತದಾ ಇಲ್ಲ ಹೇಗೆ ಸರ್ ಇದು?
ಇಲ್ಲ, ಇದನ್ನು ಎರಡರಿಂದ ಮೂರು ಬೆಳೆ ಬೆಳಿಬೋದು.
ಹ್ಮ್
ಆ್ಯಕ್ಚುಲಿ ಮೊದಲನೇ ಬೆಳೆ ಬಂದು ನಿಮಗೆ ಹೆಚ್ಚಿನ ಖರ್ಚಿರುತ್ತೆ, ಒಂದು ಎಕರೆಗೆ ಒಂದು ಕಾಲು ಒಂದೂವರೆ ಲಕ್ಷ ತನಕ ಹೋಗುತ್ತೆ.
ಹ್ಮ್ ಹ್ಮ್
ಎರಡನೇ ಬೆಳೆ ಇದೆಯಲ್ಲ, ಅದು ತುಂಬ ಕಡಿಮೆ ಖರ್ಚು, ಅದೇ ಆದಾಯ ನಿಮ್ಗೆ ಎರಡನೇ ಬೆಳೆ.
ಹ್ಮ್ ಹ್ಮ್
ಏನೂ ರೋಗ ಇಲ್ದೇ ನೀವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಮೂರನೇ ಬೆಳೆನೂ ಬೆಳಿಬೋದು, ನಿಮ್ಗೆ ಇನ್ನೂ ಆದಾಯ.
ಹಾಂ ಹಾಂ ಹ್ಮ್
ರೈತರು ಈ ಥರನೇ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋದರೆ ಆದಾಯಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಸರ್, ಈಗ ನಾಲ್ಕು ನಾಲ್ಕು ಐದು ಐದು ಮರಿಗಳು ಬಂದಿದ್ದಾವೆ ಇಲ್ಲಿ.
ಓಕೆ,
ಈ ಮರಿಗಳನ್ನ ಎಲ್ಲ ಕಟ್ ಮಾಡಿ ಹಾಕ್ತೀರಾ ಇಲ್ಲ ಇದು ಗೊನೆ ಬರೋ ಅಷ್ಟೊತ್ತಿಗೆ ಇನ್ನೊಂದು ಮರಿ ಬಿಟ್ಕೊಂತೀರಾ, ಹೆಂಗೆ ಸರ್ ಇದು?
ಇದು ಈಗಲ್ಲ ಎಲ್ಲ ನಾ ಏನು ಮಾಡ್ತೀನಿ, ಒಬ್ಬೊಬ್ರು ಏನು ಮಾಡ್ತಾರೆ, ಈಗ ಎಲ್ಲ ಗೊನೆನೂ ಒಂದೇ ಸಲ ಬರಲ್ಲ.
ಹಾಂ ಹಾಂ
ಅದರಿಂದ ಏನು ಮಾಡ್ತಾರೆ, ಎಲ್ಲನೂ ತೆಗಿತಾ ಹೋಗ್ಬೇಕು ಹದಿನೈದು ದಿನಕ್ಕೊಂದ್ಸಲ.
ಹ್ಮ್ ಹ್ಮ್
ಆ ಗೊನೆ ಬಿಟ್ಟ ನಂತರ ಒಂದು ಬಿಡಬೇಕು ಅಂತ ಹೇಳ್ತಾರೆ. ನಾನೇನು ಮಾಡ್ತೀನಿ, ಆದಷ್ಟು ಎಲ್ಲ ಬಿಡೋ ತನಕ ವೆಯ್ಟ್ ಮಾಡ್ತೀನಿ. ಯಾಕೆಂದರೆ ನೆಕ್ಸ್ಟ್ ಬೆಳೆನೂ ಒಂದೇ ಲೆವೆಲ್ಗೆ ಬರ್ಬೇಕು, ನನಗೆ ಒಂದೇ ಸಲ ಬರಬೇಕು.
ಹ್ಮ್ ಒಂದೇ ಸರಿ ಬರಬೇಕು. ಹ್ಮ್
ಆ ರೀತಿ ಏನು ಮಾಡ್ತೀನಿ, ಆ ಒಂದು ಲಾಸ್ಟ್ ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಗೊನೆ ಬುಟ್ಟೆ ಇದೆ ಅಂತ ಅಂದಾಗ ಒಂದೊಂದೇ ಕಂದು ನಾವು ನಾನು ಬಿಡ್ತಾ ಹೋಗ್ತೀನಿ.
ಹ್ಮ್
ಆವಾಗ ನೆಕ್ಸ್ಟ್ ಬೆಳೆಗೆ ಅವೆಲ್ಲ ಒಂದೇ ಈಕ್ವಲ್ ಆಗಿ ಬರ್ತವೆ.
ಒಂದೇ ಸಮನಾಗಿ ಎಲ್ಲ ಒಂದೇ ಸರಿ ಬರ್ತವೆ.
ಇಲ್ಲಾಂದರೆ ವರ್ಷ ಪೂರ್ತಿ ಬರ್ತಾ ಇರ್ತವೆ, ನಮ್ಗೆ ಅದು ಕಂಟ್ರೋಲ್ ಸಿಗಲ್ಲ, ಅದು ಕಟಾವು ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಕಟಾವು ಮಾಡ್ಲಿಕ್ಕೆ ಕಷ್ಟ ಆಗ್ತದೆ
ಅದರಿಂದ ಆ ಟೈಮ್ಗೆ ನಾನು ಮಾತ್ರ ತಗೊಳ್ತೀನಿ ನಾನು.
ಸರ್. ಇದು ಬಾಳೆಗೆ ಇದು ಏನು ಕಟ್ಟಿದಿರಲ್ಲ ಸರ್, ಇದು ಏನು ದಾರ ಸರ್ ಇದು?
ಇದು ಟ್ವೆಲ್ ಎಮ್ ಎಮ್ಮು, ಇದು actually packing tape use packing use ಮಾಡ್ತಾರೆ ಇದನ್ನು.
ಹ್ಮ್
ಆ ಟ್ವೆಲ್ ಎಮ್ ಎಮ್ ಇದ್ರದ್ದು ಬಿಡ್ತಂದು. ಇದನ್ನು ಏನು ಮಾಡ್ತೀನಿ ನೋಡಿ, ಈಗ ಒಂದು ಮರಕ್ಕೆ, ಒಂದು ಬಾಳೆ ಮರಕ್ಕೆ ಎರಡು ಮರದ್ದು ಕೌಟ್ಲು ಕೊಡಬೇಕಾಗತ್ತೆ.
ಹ್ಮ್
ಆ ಎರಡು ಕೌಟ್ಲು ಬಂದು ನಿಮಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಖರ್ಚು ಬೀಳುತ್ತೆ.
ಹ್ಮ್ ಹ್ಮ್
ಅದು ತುಂಬ ಜಾಸ್ತಿ ಆಗುತ್ತೆ ಅದು ಆ್ಯಕ್ಚುಲಿ ಖರ್ಚು. ನಾನೇನು ಮಾಡಿದ್ದೀನಿ, ಈ ಪ್ಯಾಕಿಂಗ್ ಟೇಪ್ ತಂದ್ಬಿಟ್ಟು ಎಲ್ಲಿ ಬಾಗಿರುತ್ತೆ ನೋಡಿ, ಅದ್ರ ಆಪೋಸಿಟ್ ಡೈರೆಕ್ಷನ್ ನಾನು ಕಟ್ತೀನಿ.
ಹ್ಮ್ ಹ್ಮ್
ನಾನು ಅದು ಕಟ್ಟಿದಾಗ ಇದು ಒಂದು ಮರಕ್ಕೆ ಒಂದು ಏಳರಿಂದ ಎಂಟು ರೂಪಾಯಿ ಖರ್ಚು ಬೀಳುತ್ತೆ ಅಷ್ಟೇ ನನಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದು ಮತ್ತೆ ಯೂಸ್ ಮಾಡ್ಬೋದು, ಈಸಿಯಾಗಿ ಯೂಸ್ ಮಾಡ್ಬೋದು. ಈಗ ಮರಗಳಾದರೆ ತಿರ್ಗಾ ಅದೇನೋ ಗೆದ್ದು ಹಿಡಿಯುತ್ತೆ, ಹೋಗುತ್ತೆ, ಆಮೇಲೆ ತಿರ್ಗಾ ಅದನ್ನು ತೆಗೆದು ಒಂದು ಕಡೆ ಇಡೋದು, ಸ್ಟೋರೇಜ್ ಎಲ್ಲ ಕಷ್ಟ.
ರೀಯೂಸ್ ಮಾಡ್ಕೋಬೋದು. ಹ್ಮ್ ನೆಕ್ಸ್ಟ್ ಅನ್ನು ಇನ್ನೊಂದಕ್ಕೆ ಯೂಸ್ ಮಾಡ್ಕೋಬೋದು.
ಇದು ರೋಲ್ ಮಾಡಿ ಇಟ್ಕೊಂಡು ನೆಕ್ಸ್ಟಿಗೂ ಯೂಸ್ ಆಗುತ್ತೆ, ಇದು ಯೂಸ್ ಆಗುತ್ತೆ. ಇದರಲ್ಲೂ ನಿಮಗೆ ಬೆನಿಫಿಟ್ ಆಗುತ್ತೆ. ಅದು ಎಪ್ಪತ್ತೆಂಬತ್ತು ರೂಪಾಯಿ ಅಂದರೆ ನೀವು ಹತ್ತು ಗಿಡಕ್ಕೆ ಹಾಕೋದು ಒಂದು ಗಿಡಕ್ಕೆ ಹಾಕ್ಬೇಕಾಗುತ್ತೆ.
ಹ್ಮ್ ಹ್ಮ್
ಈಗ ನಾವು ಹತ್ತು ಗಿಡಕ್ಕೆ ಏನು ಖರ್ಚು ಮಾಡ್ತೀವಿ, ಒಂದು ಗಿಡಕ್ಕೆ ಖರ್ಚು ಮಾಡ ಖರ್ಚು ಮಾಡಬೇಕಾಗತ್ತೆ.
ಅದು ಒಂದೇ ಗಿಡಕ್ಕೆ ಖರ್ಚು ಮಾಡಬೇಕಾಗ್ತದೆ.
ಸೊ ಈ ಥರದೊಂದಷ್ಟು ಕೆಲವೊಂದು ಪ್ಲಾನಿಂಗ್ ಮಾಡ್ತಾ ಹೋಗ್ಬೇಕಾಗತ್ತೆ.
ಮಾರ್ಕೆಟಿಂಗ್ ಬಹಳ ಇಂಪಾರ್ಟೆಂಟು.
ಹೌದೌದು.
ಹೇಗೆ ಮಾರ್ಕೆಟಿಂಗ್ ನೀವು ವ್ಯವಸ್ಥೆ ಮಾಡ್ಕೊತಾ ಇದ್ದೀರಾ?
ನೋಡಿ, ಈಗ ಆಪ್ಕಾಮ್ಸಲ್ಲಿ ಒಂದು ಸ್ಟ್ಯಾಂಡರ್ಡ್ ರೇಟ್ ಫಿಕ್ಸ್ ಮಾಡ್ತಾರೆ ಆ್ಯಕ್ಚುಲಿ ಈ ಬಾಳೆಗೆಲ್ಲ.
ಈ ಆಲ್ ಓವರ್ ಕರ್ನಾಟಕ ಒಂದು ರೇಟ್. ಹಾಂ ಹ್ಮ್
ಆಲ್ಮೋಸ್ಟ್ ಅಲ್ಲಲ್ಲಿ ಆಪ್ಕಾಮ್ಸ್ ಇತ್ತು, ಅಲ್ಲಿ ಮಾಡಿರ್ತಾರೆ. ಸೊ ಕೆಲವೊಂದು ರೈತರು ಅಲ್ಲಿಂದ ಮಾಹಿತಿ ತಗೊಳ್ತಾರೆ, ಇಲ್ಲ ಅಂದರೆ ಇಲ್ಲಿ ಲೋಕಲ್ ಏಜೆಂಟ್ಗಳು ಇರ್ತಾರೆ, ಅವರೇ ಬರ್ತಾರೆ ಇಲ್ಲಿಗೆ. ಯಾಕೆಂದರೆ ಇಷ್ಟೆಲ್ಲ ಬಂದು ಹುಡ್ಕೊಂಡು ಬರ್ತಾರೆ.
ಅವರೇ ತೋಟ ಕುಡ್ಕೊಂಬರ್ತಾರೆ. ಹ್ಮ್
ಅವ್ರು ಬಂದಾಗ ಒಂದು ಅವ್ರು ಇಲ್ಲೇ ಕಟಾವು ಮಾಡಿ ಇಲ್ಲೇ ಅದು ತೂಕಕ್ಕೆ ಹಾಕಿ ಮತ್ತು ಎಷ್ಟು ವೆಯ್ಟ್ ಬರುತ್ತೆ ಅದ್ರ ಮೇಲ್ಗಡೆ ದುಡ್ಡು ಕೊಟ್ಟು ಹೋಗ್ತಾರೆ. ಇದೆಲ್ಲ ಸಾಲ ಇರಲ್ಲ ಇದು.
ಹ್ಮ್ ಹ್ಮ್ ಅಂದ್ರೆ ಅವತ್ತೇ ಕಟಾವು, ಅವತ್ತೇ ದುಡ್ಡು.
ಸೊ ಅವತ್ತೇ ದುಡ್ಡು ನಿಮಗೆ, ಅದೊಂದು ಅಡ್ವಾಂಟೇಜ್ ಇದು ಬಾಳೆದೆಲ್ಲ.
ಹ್ಮ್ ಹ್ಮ್ ಹ್ಮ್
ಬಾಳೆದೆಲ್ಲ ಯಾರು ಸಾಲ ಕೊಡೋಕೆ ಹೋಗಲ್ಲ.
ಮಾರ್ಕೆಟ್ದು ಪ್ರಾಬ್ಲಮ್ ಇಲ್ಲ. ಅದರಲ್ಲೂ ನಾನು ಬೆಂಗಳೂರು ಹತ್ರದ ಬೆಳೆದಿರೋದ್ರಿಂದ ನಂದು ಯಾವಾಗಲೂ ಡಿಮ್ಯಾಂಡ್ ಇರುತ್ತೆ. ಎಷ್ಟು ತುಂಬ ಜನ ಇರ್ತಾರೆ ಏಜೆಂಟ್ಗಳು, ಯಾರೋ ಬರ್ತಾರೆ ತಗೊಂಡೋಗ್ತಾರೆ, ಹುಡ್ಕೊಂಡು ಬಂದು ತಗೊಂಡೋಗ್ತಾರೆ.
ಅವರೇ ಹುಡ್ಕೊಂಬಂದು ಅವರೇ ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಓ ತುಂಬ ಬೆಂಗಳೂರು ಹತ್ರನೂ ಅಂತ ಅಲ್ಲ, ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಬೆಳೆದ್ರು ಬರ್ತಾರೆ ಇದಕ್ಕೆ.
ರಿಸ್ಕ್ ಕಮ್ಮಿ ಆಗೋಯ್ತು. ಹಾಂ ಹ್ಮ್
ಇದಕ್ಕೆ ಡಿಮ್ಯಾಂಡ್ ಇದೆ. ಈಗ ಏಲಕ್ಕಿ ಬಾಳೆಗೆಲ್ಲ ಮಾರ್ಕೆಟ್ ಎಲ್ಲ ತುಂಬ ಚೆನ್ನಾಗಿದೆ.
ಒಳ್ಳೆ ಮಾರ್ಕೆಟಿಂಗ್ ಆಟೋಮೆಟಿಕ್ ಚೆನ್ನಾಗಿದೆ.
ಆಮೇಲೆ ಎಲ್ಲ ಹಬ್ಬಗಳಲ್ಲಿ ಅತಿ ಹೆಚ್ಚು ಉಪಯೋಗವಂತ ಒಂದು ಏಲಕ್ಕಿ ಬಾಳೆ ಇದು.
ಏಲಕ್ಕಿ ಬಾಳೆ ಬಾಳೆ ನಾಟಿ ಮಾಡ್ದಾಗಿಂದ ಕಟಾವು ಬರೋ ತನಕ ಏನೇನು ಕೆಲಸ ಬರ್ತದೆ ಸರ್?
ನೋಡಿ, ಫಸ್ಟು ಈ ಭೂಮಿನ ಸಮತಟ್ಟಾಗಿ ಲೆವೆಲ್ ಮಾಡ್ಕೋಬೇಕು. ನಂತರ ಆರಡಿ ಅಂತರದಲ್ಲಿ ಒಂದು ಟಂಚ್ ಹೊಡ್ಸ್ಕೊಂಡು ಹೋಗ್ಬೇಕು ಜೆ ಸಿ ಬಿನಲ್ಲಿ, ಸ್ಮಾಲ್ ಬಕೆಟಲ್ಲಿ. ಯಾಕೆಂದರೆ ಅದು ಡೆಪ್ತ್ ಹೋಗುತ್ತೆ, ಸೊ ಪ್ರೊಡಕ್ಷನ್ ಚೆನ್ನಾಗಿರ್ತದೆ. ಅದು ನಾವು ಹಂಗೆ ಗಟ್ಟಿ ನೆಕ್ಸ್ಟ್ ಮಣ್ಣು ಏರ್ತಾ ಬರ್ತೀವಿ.
ಗಟ್ಟಿ ಬಂದ್ಬಿಡ್ತದೆ ಬುಡ.
ಅದರಿಂದ ಆರಡಿ ಟ್ರಂಚ್ ಹೊಡೆದ್ಬಿಟ್ಟು ನೆಕ್ಸ್ಟ್ ಆರಡಿ ಅಂತರದಲ್ಲಿ ಸ್ಪೇಸಿಂಗ್ ಹಾಕ್ ಸ್ಪೇಸಿಂಗಲ್ಲಿ ನೀವು ನೆಡ್ತಾ ಹೋಗ್ಬೇಕು. ಅದು ಅದಕ್ಕಿಂತ ಮೊದಲು ಏನಂದರೆ ಟ್ರಂಚ್ ಹೊಡೆದಾಗ ನೀವು ಸ್ವಲ್ಪ ಮಣ್ಣು ಹಾಕಿ, ಮತ್ತೆ ಅದನ್ನು ಟ್ರಂಚ್ ಆದಾಗ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಬುಡಕ್ಕೆ, ಅದೇ ಟ್ರಂಚ್ಗೆ.
ಹ್ಮ್ ಹ್ಮ್ ಹಾಂ, ಬುಡಕ್ಕೆ, ಟ್ರಂಚಿಗೆ.
ಅದಾದಮೇಲೆ ನೀವು ಒಂದು ಸ್ವಲ್ಪ ಅದ್ರ ಗೊಬ್ಬರದ ಮೇಲೆ ಸ್ವಲ್ಪ ಮಣ್ಣು ಹಾಕಿ, ಅದಾದಮೇಲೆ ನೀವು ನಾಟಿ ಮಾಡಬೇಕು.
ಹ್ಮ್ ಹ್ಮ್ ಆಗ ಬುಡಕ್ಕೆ ಆ ಬೇರುಗಳಿಗೆ ಇಮಿಡಿಯೇಟ್ ಆಗಿ ಗೊಬ್ಬರ ಸಿಗಬೇಕದು.
ಇಮಿಡಿಯೇಟಾಗಿ ಗೊಬ್ಬರ ಸಿಗುತ್ತೆ ನಿಮಗೆ.
ಹ್ಮ್
ಎವ್ರಿ ತರ್ಟಿ ಫೈವ್ ಡೇಸ್ಗೆ ಒಂದು seven six to seven months, ಯಾಕೆಂದ್ರೆ ಅದು ಗ್ರೋತ್ ಸೆವೆನ್ ಮಂತ್ಸ್ ತನಕ ಅಷ್ಟೇ ಬಾಳೆಗೆ, ಏಳು ತಿಂಗಳು, ಆರರಿಂದ ಏಳು ತಿಂಗಳು ಅಷ್ಟೇ.
ಹ್ಮ್ ಏಳು ತಿಂಗಳು. ಹ್ಮ್
ಅದಾದಮೇಲೆ ಗೊನೆ ಬರೋದು ಹತ್ರ ಆಗುತ್ತೆ. ಅಲ್ಲಿ ತನಕ ನೀವು ತರ್ಟಿ ಫೈವ್ ಡೇಸ್ಗೆ ಒಂದು ಸಲ ನೀವು ಇಲ್ಲ ಕೊಟ್ಟಿಗೆ ಗೊಬ್ಬರ ಅದ್ರ ಜೊತೆ ಮಿಕ್ಸ್ ಮಾಡಿ, ಕೊಟ್ಟಿಗೆ ಗೊಬ್ಬರ ಒನ್ ಆರ್ ಟೂ ಟೈಮ್ಸ್ ಸಾಕು.
ಹ್ಮ್
ಎನ್ ಪಿ ಕೆ ಕಾಂಬಿನೇಷನಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಹೋಗ್ಬೇಕು. ಸ್ವಲ್ಪ nutrients, ammonium sulphate, calcium nitrate, copper sulphate ಇವೇನಿದೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ತರ್ಟಿ ಫೈವ್ ಡೇಸ್ಗೆ ಒಂದ್ಸಲ ಒಂದು ಚಾರ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಆ್ಯಕ್ಚುಲಿ ಸಿಗುತ್ತೆ ನಿಮಗೆ ಚಾರ್ಟ್ ಎಲ್ಲ, ಒಂದು ಬಾಳೆಗೆ ಎಷ್ಟು ಬೇಕು, ಯಾವ ಏನು ಹಾಕಬೇಕು ಅಂತ.
ಹ್ಮ್ ಹ್ಮ್ ಯಾವ ಥರ ಯಾವಾಗ ಏನು ಹಾಕ್ಬೇಕು
ಆ ಚಾರ್ಟ್ ನಾವೇ ಮಾಡಿ ಇಟ್ಕೊಂಡ್ರೆ ನಮ್ಮ ನೆಕ್ಸ್ಟು ಬೆಳೆಗೂ ಅದು ಯೂಸ್ ಆಗುತ್ತೆ, ಅದು ಅದೇ ಅನುಕೂಲ ಆಗುತ್ತೆ.
ಅದೇ ಅನುಕೂಲ ಆಗ್ತದೆ.
ಆ ಥರ ಎವ್ರಿ ತರ್ಟಿ ಫೈವ್ ಡೇಸ್ಗೆ ಹಾಕೊಂಡು ಸೆವೆನ್ ಸೆವೆನ್ ಮಂತ್ ಆದಮೇಲೆ ಸ್ಟಾಪ್ ಮಾಡಿ, ಅನಂತರ ಏಯ್ತು ನೈನ್ತಲ್ಲಿ ಸ್ವಲ್ಪ ಸ್ವಲ್ಪ ಕೊಡೋ ಪೊಟಾಸ್ ಅದು ಆ ಥರದ್ದು ಯೂರಿಯಾ ಎಲ್ಲ ಕೊಡೋಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಪೊಟಾಸ್ ಎಲ್ಲ ಕೊಡ್ಕೊ ಬಂದರೆ ಗೊನೆ ನಿಮಗೆ ತುಂಬ ದಷ್ಟಪುಷ್ಟವಾಗಿ ಬರುತ್ತೆ, ಅದು ಬರುತ್ತೆ.
ದಷ್ಟು ಬರ್ತದೆ. ಮೇಜರ್ ಕೆಲಸ ಏನಪ್ಪಾ ಅಂದ್ರೆ ಅದಕ್ಕೆ ಸರಿಯಾದಂತಹ ಗೊಬ್ಬರವನ್ನ ವಹಿಸ್ಕೊಡ್ಬೇಕು, ನೀರು ನೀರು ಹ್ಮ್
ಗೊಬ್ಬರ ಕೊಡಬೇಕು. ಆಮೇಲೆ ವಾಟ್ರ್ ಮ್ಯಾನೇಜ್ಮೆಂಟು, ವಾಟ್ರು ನೀವು ವಾರಕ್ಕೆ ಒಂದು ಎರಡು ಸಲ ನೀವು ನೀರು ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ, ಇನ್ನೇನು ಬೇಕಾಗಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ನೀರು ಚೆನ್ನಾಗಿ ಕೊಡಬೇಕು, ಗೊಬ್ಬರ ಚೆನ್ನಾಗಿ ಕೊಡಬೇಕು, ಮೇಂಟೈನ್ ಮಾಡಿದ್ರೆ.
ಗೊಬ್ಬರ ಚೆನ್ನಾಗಿ ಕೊಡ್ಬೇಕಷ್ಟೆ, ಮೇಂಟೈನ್ ಮಾಡಿದ್ರೆ. ಆಮೇಲೆ ಹದಿನೈದು ದಿನಕ್ಕೆ ಒಂದ್ಸಲ ಈ ಕಂದು ಅಂದರೆ ಈ ಮರಿಗಳು ಬರ್ತಾವಲ್ಲ, ಇದನ್ನು ಕಟ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಇಷ್ಟು ಮಾಡಿದ್ರೆ ಸಾಕು.
ಅಲ್ಲ, ಈ ತೋಟದಲ್ಲಿ ಎಲ್ಲೂ ಕಳೆನೇ ಕಾಣ್ತಾ ಇಲ್ಲ ನನಗೆ.
ಅದು ನೀವು ನೋಡಿ ಒಂದು ಮೂರ್ನಾಲ್ಕು ತಿಂಗಳು ತನಕ ಕಳೆ ಬರುತ್ತೆ.
ಹೆಂಗೆ ನೀವು ಮ್ಯಾನೇಜ್ ಮಾಡಿದ್ದೀರಾ ಸರ್? ಕಳೆನೇ ಇಲ್ವಲ್ಲ ಒಂದು. ಹ್ಮ್
ಅದಾದ ನಂತರ ನಿಮಗೆ ಕಳೆ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಯಾಕೆಂದರೆ ನೆರಳು ಬರ್ತಾ ಹೋಗುತ್ತೆ, ನೆರಳಿಗೆ ಯಾವುದೇ ನೆರಳಿಗೆ ಯಾವುದೇ ಬೇರೆ ಥರ ಕಳೆಗಳು ಬರಲ್ಲ.
ಹಾಂ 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 ಹಾಂ
ಸೊ ಆ ಟೈಮ್ ಮಾತ್ರ ನೀವು ಮ್ಯಾನೇಜ್ ಮಾಡಬೇಕು. ಅದಾದಮೇಲೆ ನಿಮಗೆ ಆಟೋಮೆಟಿಕಲಿ ನಿಮ್ಮ ಬಾಳೆ, ನಿಮಗೆ ತೋಟ ಎಲ್ಲ ತುಂಬ ಚೆನ್ನಾಗೇ ಕಾಣುತ್ತೆ.
ಹ್ಮ್ ಚೆನ್ನಾಗಿ. ಸರ್, ನೀವು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಈ ಬಾಳೆಗೆ ಇಷ್ಟೊಂದೆಲ್ಲ ಕೆಲಸ ಇದೆ ಅಂತ ಹೇಳಿದ್ರಿ. ಈಗ ಪ್ರತಿದಿನ ಎಷ್ಟು ಟೈಮ್ನ ಇದಕ್ಕೆ ಕೊಡಬೇಕಾಗ್ತದೆ?
ಎರಡು ಯೂನಿಟ್ ಇದೆ ನಮ್ಮದು ಕಂಪ್ನಿ. ಒಂದು ಯೂನಿಟ್ ಜಿಗಣಿಲಿದೆ, ಒಂದು ಅರಳಿಲಿದೆ. ಅಲ್ಲಿ ಹಾಫ್ ಡೇ ಅಲ್ಲಿ ವರ್ಕ್ ಮಾಡ್ತೀನಿ, ಇನ್ನೊಂದು ಫೋರ್ ಓ ಕ್ಲಾಕ್ ತನಕ ಇನ್ನೊಂದು ಹಾಫ್ ಡೇ ಇಲ್ಲಿ ವರ್ಕ್ ಮಾಡ್ತೀನಿ. ನಾಲ್ಕು ಗಂಟೆ ನಂತರ ನಾನು ಇದೇ ರೋಡಲ್ಲಿ ಹೋಗಬೇಕು. ಒಂದು ಐದು ಕಿಲೋಮೀಟ್ರ್ ಒಳಗಡೆ ಹೋದರೆ ನನ್ನ ಜಮೀನು ಸಿಗುತ್ತೆ, ತೋಟ ಬರುತ್ತೆ.
ತೋಟ ಬಂದ್ಬಿಡ್ತದೆ.
ಪ್ರತಿದಿನ ನಾಲ್ಕು ಗಂಟೆ ನಂತರ ಇಲ್ಲಿಗೆ ಬಂದು ನಮ್ಮ ಹುಡುಗ ಇಲ್ಲೇ ಇರ್ತಾನೆ, ಇವನ್ನೆಲ್ಲ ಇವನಿಗೆಲ್ಲ ನಾನು ಹೇಳ್ತಾ ಹೋದರೆ ಅವನು ಅದೇ ರೀತಿ ಮಾಡಿಸ್ಕೊಂಡು ಹೋಗ್ತಾನೆ.
ಹ್ಮ್ ಷಣ್ಮುಗ ಅವರಲ್ಲೇ ಇರ್ತಾರೆ. ಹ್ಮ್
ಸೊ ಬಂದು ಒಂದ್ಸಲ ಎಲ್ಲ ನೋಡ್ತೀನಿ, ಏನಾಗಬೇಕು, ಏನು ಕೆಲಸ ಆಗಿದೆ, ಮತ್ತು ಏನಾರ ರೋಗ ಹೊಡೆದಿದೆಯಾ ಏನೋ. ಇದುವರೆಗೆ ಯಾವುದೇ ರೋಗ ಬಂದಿಲ್ಲ, ಯಾಕೆ ನಾನು ರೈನ್ ಗನ್ನ ಅಡಾಪ್ಟ್ ಮಾಡೋದ್ರಿಂದ, ನೀರೆಲ್ಲ ಮೇಲಿಂದ ಬರೋದ್ರಿಂದ ರೋಗ ಇಲ್ಲ ಇದುವರೆಗೂ.
ಹಾ, ನೀರೆಲ್ಲ ಮೇಲ್ಗಡೆ ಬೀಳೋದ್ರಿಂದ.
ಒಂದು ಒಂದಿಲ್ಲ, ಒಂದು ಗಿಡಕ್ಕೂ ರೋಗ ಇಲ್ಲ, ಚೆನ್ನಾಗಿ ಬಂದಿದೆ.
ಹ್ಮ್
ಸೊ ಆ ರೀತಿ ಪ್ರತಿದಿನ ಬರ್ತೀನಿ, ಪ್ರತಿದಿನ ಇಂಟ್ರೆಸ್ಟ್.
ಅಂದ್ರೆ ಪ್ರತಿದಿನ ನೀವು ಗಿಡದ ಜೊತೆ ಮಾತಾಡ್ತೀರಾ
ಫ್ಯಾಕ್ಟ್ರಿ ಎಸ್ ಫ್ಯಾಕ್ಟ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ನಾನು, ಇದಕ್ಕೂ ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸ್ ಕೊಡ್ತೀನಿ.
ಅದೇ ತರ. ಹಾ
ಅವಾಗ ಮಾತ್ರ ನೀವು ವ್ಯವಸಾಯ ಮಾಡೋಕ್ಕಾಗೋದು.
ಹಾ ಹಾ
ಏನೋ ಏನೋ ನಾನು ಬೆಳಿತೀನಿ ಅಂದರೆ ಅದು ಬೆಳೆಯೋಕ್ಕಾಗಲ್ಲ. ನೀವು ಅದ್ರ ಜೊತೆ ಇರಬೇಕು.
ಒಂದು ಗಂಟೆ ಆದ್ರೂ ಅದ್ರ ಜೊತೆಗೆ ನೀವು ಸಮಯ ಪ್ರ ಇದನ್ನ ಕೊಡ್ತೀರಾ.
ನೀವು ಸಮಯ ಕಳೆದಾಗ ಒಂದು ಒನ್ ಅವರ್ ಎರಡು ಅವರ್ ನೀವು ಇಂಟ್ರೆಸ್ಟಿಂದ ನಮ್ಮ ನಾವೇನು ವ್ಯವಸಾಯ ಮಾಡಿದ ಅದ್ರ ಜೊತೆ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ರೆ ಆಟೋಮೆಟಿಕ್ಲಿ ಇಂಟ್ರೆಸ್ಟ್ ಬರುತ್ತೆ. ಅವಾಗ ಆಟೋಮೆಟಿಕಲಿ ನಾವು ಅದರಿಂದ ಆದಾಯ ಕಾಣಲಿಕ್ಕೆ ಅನುಕೂಲ ಆಗುತ್ತೆ.
ಅದೇ, ಇಲ್ಲಾಂದ್ರೆ ಯಾರೋ ಒಂದು ವಾರಕ್ಕೊಂದ್ಸರಿ ಬರೋದು, ಹದಿನೈದು ದಿವ್ಸಕ್ಕೊಂದ್ಸರಿ ಬಂದ್ಬಿಟ್ಟು ಕಾಯಿಲೆ ಬಂತು ಅದು ಬಂತು ಅನ್ನೋಕ್ಕಿಂತ ನೀವು ಪ್ರತಿದಿನ ನೋಡೋದ್ರಿಂದ ಯಾವ್ದಾದ್ರು ಒಂದಕ್ಕೆ ಏನಾದ್ರು ಕೊರತೆ ಇದೆ ಅಂದ್ರೆ ಅದನ್ನ ಆಗ್ಲೇ ಆವತ್ತೇ ಮ್ಯಾನೇಜ್ ಮಾಡ್ಬೋದು.
ಆ ಏನೋ ನಾನು ಬೆಳೆದೀನಿ ಅದನ್ನು ಅದಾಗಲ್ಲ, ನೋಡ್ತಾ ಇರ್ಬೇಕು, ಅದನ್ನು ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಈ ಒಂದು ರೈನ್ ಗನ್ನು ಕಾನ್ಸೆಪ್ಟು ಇಲ್ಲಿ ಅಡಾಪ್ಟ್ ಮಾಡಿದೆ. ಇದು ಹೆಂಗೆ ಅಂದರೆ ಒಂದು ಯಾವಾಗಲೂ ಮಳೆ ರೀತಿ ಮೇಲುಗಡೆಯಿಂದ ಹೊಡಿತಾ ಇರ್ತದೆ. ಸೊ ಕಡಿಮೆ ನೀರಲ್ಲೇ ನಿಮ್ಗೆಲ್ಲಾನು ಒಂದೇ ಸಲ ನೀರನ್ನ ಹಾಯಿಸ್ಬೋದು. ಮತ್ತು ನೀರನ್ನು ತುಂಬ ಕಡಿಮೆಯಲ್ಲೇ ನಾವು ಬೆಳೆ ಮಾಡ್ಬೋದು. ಮತ್ತು ಸುಳಿಗೆ ನೀರು ಬೀಳೋದ್ರಿಂದ ಆ ಒಂದು ಮರಗಳು ತುಂಬ ಚೆನ್ನಾಗಿರ್ತವೆ. ಯಾಕೆಂದರೆ ಯಾವುದೇ ಗಿಡಗಳಿಗೆ ಸುಳಿ ಮೇಲೆ ಹೂವು ಮಳೆ ಊದಾಗಲೇ ತಾನೆ ನೋಡಿ ಎಲ್ಲ ಗಿಡ ಮರಗಳೆಲ್ಲ ತುಂಬ ಚೆನ್ನಾಗಿರ್ತವೆ. ಅದೇ ರೀತಿ ನಾನು ಆ ರೈನ್ ಗನ್ ಹಾಕಿರೋದ್ರಿಂದ ಮಳೆ ಊದಂಗೆ ಆ ರೀತಿ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ. ಈಗ ನೋಡಿ, ಈಗ ಇದು ಈಗ ರೈನ್ ಗನ್ನು ಹೊಡಿತಾ ಇದೆ, ಸುತ್ತ ಎಲ್ಲ ಕವರ್ ಆಗುತ್ತೆ, ಒಂಥರ ಮಳೆ ಊದಂಗೆ. ಮತ್ತು ನೀವು ನೋಡ್ಬೋದು ಈಗ ಇವೆಲ್ಲ ಈಗೆಲ್ಲ ಗೊನೆ ಅಲೆ ಕಡಿತಾ ಇದೆ. ಇವೆಲ್ಲ ಒಂದು ಏಳುವರೆ ತಿಂಗಳು ಎಂಟು ತಿಂಗಳು ಗಿಡಗಳು. ನಾನು ನೀರಿಗೆ ಅಷ್ಟೊಂದು ರಿಸ್ಕ್ ಇಲ್ಲ ನನಗೆ ಈ ಒಂದು ಕಾನ್ಸೆಪ್ಟ್ ಅಳವಡಿಸಿರೋದ್ರಿಂದ.
ಸರ್, ನಾವು ಎಷ್ಟೋ ರೈತರು ನೋಡಿದೀವಿ, ಈ ಬಾಳೆ ಫಸಲು ಬರೋ ತನಕ ಬಹಳ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅದಾದ್ಮೇಲೆ ಆ ಬಾಳೆ ಕಂದನ್ನೆಲ್ಲ ಕಟಾವ್ ಮಾಡ್ಬಿಟ್ಟು ಎಲ್ಲ ಆ ಕಡೆಗೆ ಎಸ್ದು ಬಿಡ್ತಾರೆ, ಇಲ್ಲ ಏನೋ ಸುಟ್ಟ ಹಾಕ್ಬಿಡೋದು, ಈ ತರ ಮಾಡ್ತಾರೆ. ಇದರ ನಿರ್ವಹಣೆನ ಹೇಗ್ ಮಾಡ್ಬೇಕು ಸರ್ ನಾವು?
ನೋಡಿ, ಈಗ ಗೊನೆ ಬಂತಲ್ಲ, ಗೊನೆ ಬಂದಾಗ ಜಸ್ಟ್ ಗೊನೆ ಮರ ಕಟ್ ಮಾಡಿ ಅದ್ರ ಸುತ್ತ ಇರೋ ಎಲೆಗಳು ಮರ ಕಟ್ ಮಾಡ್ಕೋಬೇಕು. ಉಳ್ದುದೇನಿದೆ ಅದನ್ನ ಹಾಗೇ ಬಿಡಬೇಕು.
ಹ್ಮ್ ಹ್ಮ್
ಅದರಲ್ಲಿರೋ ಅಂಶ ಅಂದರೆ ರಸ ಏನಿದೆ ಅದು ಪಕ್ಕದಲ್ಲಿ ನಾವು ಕೊಟ್ಟಿರೋ ಮರಿಗೆ ಅದು ತುಂಬ ಉಪಯುಕ್ತ ಆಗುತ್ತೆ.
ಹ್ಮ್ ಕೊನೆ ಕಟ್ ಮಾಡಿದ್ಮೇಲೂ ಅದು ಹಾಗೆ ಉಳಿಸ್ಕೋಬೇಕು, ಫುಲ್ ಬುಡ ಕಟ್ ಮಾಡಬಾರ್ದು,
ಇಟ್ಕೋಬೇಕು ನೀವು, ಹಾಗೆ ಉಳಿಸ್ಕೋಬೇಕು, ಅದನ್ನು ಬುಡ ಕಟ್ ಮಾಡಬಾರ್ದು. ಅದೆಲ್ಲ ಆದಮೇಲೆ ಆಟೋಮೆಟಿಕ್ಲಿ ಅದು ಅದು ಸ್ಟ್ರೆಂತ್ ಹೋಗುತ್ತೆ ಹೋಗುತ್ತೆ ಅದು ಮಣ್ಣಾಗುತ್ತೆ.
ಅದೇ ಬಿದ್ದೋಗ್ತದೆ.
ಅದೇನು ನೀವೇನು ಮಾಡೋದು ಎಷ್ಟಿಲ್ಲ.
ಹ್ಮ್
ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ಇನ್ನೊಂದು ಮರಿ ಬೇಗ ಬಂದಿರುತ್ತೆ.
ಬೆಳ್ಕೊಂತದೆ,
ಸೊ ಅದನ್ನ ಹಂಗೆ ಕಂಟಿನ್ಯೂ ಮಾಡೋದು, ಇಲ್ಲ ಅಂದರೆ ನಿಮಗೆ ಡಬಲ್ ವರ್ಕ್ ಕೆಲಸ ಆಗುತ್ತೆ.
ಕೆಲಸ ಆಗ್ತದೆ. ಹ್ಮ್ ಹ್ಮ್
ಒಂದು ಇದನ್ನು ಸಾಕ್ಸೋದೊಂದು, ಆಮೇಲೆ ತಗೊಂಡಾಗ ಆಚೆ ಕೆಸಿತೀರ, ಯೂಸ್ ಇಲ್ಲ. ನೀವು ಇದನ್ನು ಇದನ್ನು ಇದ್ರದ್ದು ಏನಿದೆ ಅದನ್ನು ಯೂಸ್ ಮಾಡ್ಕೊತಾ ಇಲ್ಲ.
ಹ್ಮ್
ಸೊ ಎಲ್ಲ ಲಾಸ್ ಆಗುತ್ತೆ. ಅಲ್ಲೂ ಅದು ಒಂದು ಈ ಬಾಳೆನಲ್ಲಿ ಒಂದು ಇಂಪ್ಯಾಕ್ಟ್ ಆಗುತ್ತೆ. ಇದು ಒಂದು ಪಾಯಿಂಟ್ ಇದು.
ಹ್ಮ್ ಅಂದ್ರೆ ಇದು ಕೊನೆಗೆ ಗೊಬ್ಬರ ಆಗ್ಬಿಡ್ತದ ಸರ್? ಎಲ್ಲ ಕರಗಿ
ಅದು ಹೌದು, ಅದು ಹಂಗೆ ಕರಗಿ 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 ಫುಲ್ ಅದು ಸಣ್ಣ ಆಗಿ ಹೊರ್ಟೋಗುತ್ತೆ. ಅದು ಹಂಗೆ ಅದು ಮತ್ತೆ ಅದು ಭೂಮಿಗೆ ಸೇರುತ್ತೆ ಅದು.
ಓಟ ಹೋಗ್ಬಿಡ್ತದೆ, ಭೂಮಿಗೆ ಸೇರ್ಕೊಂಡು.